Khuba colony first cross ಮತ್ತು ಸೆಕೆಂಡ್ ಕ್ರಾಸ್ ನಿವಾಸಿಯಾಗಿದ್ದು, ಈ ನಿವಾಸದಲ್ಲಿ ಸುಮಾರು ಸಾರಿ ಎಮ್ ಎಲ್ ಎ ಸಾಹೇಬರಿಗೆ ಮನವಿಯನ್ನು ಸಲ್ಲಿಸಿದ್ರೆ ರೋಡಿನ ಬಹಳ ಅನಾಹುತವಿದೆ, ಯಾರಿಗಾದರೂ ಅನಾಹುತವಾಗಿ ಜೀವ ಹಾನಿಯಾಗುವ ಸಂಭವವಿದೆ ಅಂತ ಹೇಳಂದು ಬಹಳಷ್ಟು ಸಾರಿ ಮನವಿ ಮಾಡಿದ್ದೀವಿ. ಆ ಮನವಿಗೆ ಯಾವುದೇ ರೀತಿಯಿಂದ ಸ್ಪಂದಿಸಲಿಲ್ಲ. ಅದೇ ರೀತಿ ಸಿ ಎಮ್ ಸಿ ಕಮಿಷನರ್ ಸಾಹೇಬ್ರಿಗೆ ಕೂಡ ಮನವಿ ಮಾಡಿದ್ದೀವಿ. ಬಂದು ನೋಡಿದಂಗೆ ಮಾಡಿದ್ರು, ಅದಕ್ಕೆ ಯಾವುದೇ ರೀತಿಯಿಂದ ಸ್ಪಂದಿಸಲಿಲ್ಲ. ಅದಕ್ಕೆ ಓಣಿಯವರೆಲ್ಲರೂ ಕೂಡ್ಕೊಂಡು ನಾವು ಇಂತಿಷ್ಟು ಎಲ್ಲರೂ ಮನೆ ಮನೆಗೆ ಅಮೌಂಟನ್ನು ತ ಜಮಾ ಮಾಡಿ ಆ ಅಮೌಂಟಿನ ಮುಖಾಂತರ ನಮ್ಮನ್ನು ನಾವು ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಎಮ್ ಎಲ್ ಎ ಸಾಹೇಬರು ಇದ್ದರೂ ಕೂಡ ಈ ಓಣಿಗೆ ಆ ಪರಿಸ್ಥಿತಿ ಬಂದೊದಗಿದೆ. ಅದಕ್ಕೆ ಈಗಲಾದರೂ ಎಚ್ಚೆತ್ತುಕೊಂಡು ಈ ಓಣಿಯವರಿಗೆ ರೋಡಿನ ವ್ಯವಸ್ಥೆಯನ್ನು ಮಾಡಬೇಕು. ಮಾಡಿಲ್ಲ ಅಂತಂದ್ರೆ ಆ ಜೀವಹಾನಿಗೆ ಅವರೇ ಜವಾಬ್ದಾರರು ಅಂತೇಳಿ ಹೇಳಿ ನನ್ನ ವಿಶೇಷ ವಿಶೇಷವಾಗಿ ಅನುಭವ ಮಂಟಪದ ಬಾಜು ಇರ್ತಕ್ಕಂಥ ಕಾಲನಿ ಬಹಳ ವಿಶೇಷವಾಗಿದೆ. ಇಲ್ಲಿನ ಜನರು ಬಹಳಷ್ಟು ಓಣಿ ಬಹಳಷ್ಟು ವ್ಯಾಪ್ತಿ ಹರಡಿದೆ. ಅಲ್ಲಿ ಸುಮಾರು ಜನರು ನಿವಾಸಿಯಾಗಿದ್ದಾರೆ.
ಹಾಂ ರೀ,
ಅದಕ್ಕೆ ಆ ನಿವಾಸಿಯವರಿಗೆ ಸುರಕ್ಷಿತವಾಗಿ ಕೊಡಬೇಕಾದ್ರೆ ರೋಡಿನ ವ್ಯವಸ್ಥೆ ಇಲ್ಲ.
ಎಲ್ಲಿದ್ದೀರಿ?
ಯಾವುದೇ ರೀತಿಯಿಂದ ರೋಡಿನ ವ್ಯವಸ್ಥೆ ಇಲ್ಲ ಅಂತಂದ್ರೆ ಹೋಗು ಬರೋವರಿಗೆ ಪ್ರತಿಯೊಂದು ಮನೆಯಲ್ಲಿ ಕಾರು, ಟು ವೀಲರು ಇರ್ತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿದೆ.
ಮನೆಗಿದ್ದೀರಿ? ಬರ್ರಿ ಬರ್ರಿ ಬರ್ರಿ.
ಅವ್ರಿಗೆ ಬರಲಿಕ್ಕೆ ಹೋಗಲಿಕ್ಕೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಅದಕ್ಕೆ ಈಗಲಾದರೂ ಎಚ್ಚೆತ್ತುಕೊಂಡು ಎಮ್ ಎಲ್ ಎ ಸಾಹೇಬರು ನಮ್ಮ ಓಣಿಗೆ ವ್ಯವಸ್ಥೆಯನ್ನು ಮಾಡಿ ರೋಡಿನ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾಗಿ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಓಣಿಯ ಪರವಾಗಿ ಓಣಿಯ ಜನರೊಂದಿಗೆ ಮನವಿ ಮಾಡ್ತಾ ಇದ್ದೀನಿ. ಇದೇ ರೀತಿ ಫಸ್ಟ್ ಮಾಲೆ ಸರು ಬಹಳ ಕಾಳಜಿ ವಹಿಸಿದ್ರು. ಮಾಲೆ ಸರ್ ಬಂದು ಏನು ಮಾಡ್ಬೇಕು ಏನಿಲ್ಲ ಅಂತ ಹೇಳಂದು ಹೇಳಿದ್ರು. ಯಾರೂ ನನಗೆ ಸ್ಪಂದಿಸ್ತಾ ಇಲ್ಲ ಸರ, ನಿಮ್ಮೊಂದಿಗೆ ನಾವಿದ್ದೇವೆ ಸರ, ನೀವು ಯಾವುದಕ್ಕೂ ಅಂಜಬೇಡ್ರಿ, ನಾವು ಒಳ್ಳೆ ಕೆಲಸಕ್ಕೆ ನಾವು ಯಾವುದಕ್ಕೂ ಸಹಾಯ ಮಾಡ್ತೀವಿ, ನಾವು ಇದ್ದೀವಿ ಅಂದಾಗ ಅವರಿಗೆ ಧೈರ್ಯ ಇಮ್ಮಡಿಯಾಗಿ ಅವರು ಮುಂದುವರೆಸಿದ್ರು. ಅವ್ರ ಜೊತೆಗೆ ನಮ್ಮನೆಯವರು ಕೂಡ ರಾಜ್ಕುಮಾರ್ ಹೂಗಾರ್ ಅವರು ಕೂಡ ಬೆನ್ನೆಲುಬಾಗಿ ನಿಂತಿದ್ದಾರೆ. ಮಾಲೆ ಅವರಿಗೆ ಈ ಶ್ರೇಯಸ್ಸು ಸಲ್ಲಬೇಕಾದ್ರೆ ಮಾಲೆ ಅವರಿಗೆ ನಮ್ಮ ಯಜಮಾನರಾಗಿರ್ತಕ್ಕಂಥ ರಾಜ್ಕುಮಾರ್ ಹೂಗಾರ್ ಅವರಿಗೆ ಸಲ್ಲಿಸ್ತದ. ಪೈಲ ಫಸ್ಟ್ ಈ ಪ್ರಾಧಾನ್ಯತೆ ತೆಗೆದಿರ್ತಕ್ಕಂಥ ಪ್ರಾಧಾನ್ಯತೆ ಸಲ್ತಕ್ಕಂಥದ್ದು ಮಾಲೆ ಸರಿಗೆ ಅಂತೇಳಿ ಅಂತ ಹೇಳ್ತಾ, ಮತ್ತು ಕಿವಡೆ ಅವರಿಗೆ, ಮತ್ತು
ರವಿ ರವಿ ಬಸವರಾಜ್
ಬಸವರಾಜ್ ರವಿ ಅವರಿಗೆ, ಮಾಲೆ ಸರ್ಗೆ, ಮತ್ತು ರವಿ ರವಿ ಅವರಿಗೆ, ಜಾಧವ್ ರವಿ ಅವರಿಗೆ, ಮತ್ತು ಮಾಲೆ ಅವ್ರಿಗೆ, ಶರಣಪ್ಪ ಅವರಿಗೆ, ಕಿವಡೆ ಸರ್ ಅವರಿಗೆ, ಎಲ್ಲರಿಗೆ ಈ ಓಣಿಯ ಜನರ ಎಲ್ಲರ ಸಹಾನುಭೂತಿಯಿಂದ ಮಾಡ್ಕೊಳ್ತಾ ಇದ್ದೀವಿ.
ಬಸವರಾಜ್ ಪಾಟೀಲ್ ಅವರು, ಶರಣಪ್ಪ. ಪ್ರತಿಷ್ಠಿತ ವ್ಯಕ್ತಿಗಳು ಇಲ್ಲಿ ವಾಸ
ತಾತ್ಪೂರ್ತಿಕವಾಗಿ ಆಗ್ತಾ ಇದೆ, ಇದು ಪರ್ಮನೆಂಟ್ ಕೆಲಸ ಅಲ್ಲ. ಅದಕ್ಕಾಗಿ ಪರ್ಮನೆಂಟ್ ಕೆಲಸ ಮಾಡ್ಕೊಡ್ಬೇಕಾದ್ರೆ ಎಮ್ ಎಲ್ ಎ ಸಾಹೇಬರು ಇದಕ್ಕೆ ಧ್ವನಿ ಕೊಡಬೇಕು, ಗಮನ ಹರಿಸಿ ಇದಕ್ಕೆ ಈ ರೀತಿಯಿಂದ ಸುಮ್ಮನೆ ಗಮನ ಹರಿಸಲಿಲ್ಲ ಅಂತಂದ್ರೆ ಯಾವುದೇ ಅನಾಹುತಗಳಿಗೆ ಅವರೇ ಜವಾಬ್ದಾರರಾಗಿರ್ತಾರ. ಅದಕ್ಕೆ ಅವರಲ್ಲಿ ಮನವಿ ಮಾಡಿ ಕಳಕಳಿಯ ವಿನಂತಿ ಮಾಡ್ತಾ ಇದ್ದೀನಿ. ಈ ಓಣಿಗೆ ಗಮನ ಹರಿಸಿ ಈ ಓಣಿಯ ರೋಡಿನ ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕಾಗಿ ಕಳಕಳಿಯಿಂದ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.